ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿದೆ. ಶಿಕ್ಷಣ ಈಗಿನ ಶಿಕ್ಷಣಕ್ಕೆ ತುಂಬ ಅನುಕೂಲವಾಗಿದೆ. ಇದರಲ್ಲಿ ಎಲ್ಲಿ ಏನೇನು ನಡೆಯುತ್ತೆ ಎಲ್ಲನೂ ತೋರಿಸಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ ಮೇಡಮ್. Hundred days successful.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಸ್ಕೂಲಲ್ಲಿ ವಿದ್ಯಾರ್ಥಿ ಸಂಸ್ಥೆಯಿಂದ ಏನೇನು ಅನಾಹುತಗಳಾಗ್ತದೆ ಅವನ್ನೆಲ್ಲ ಪ್ರಾಪರಾಗಿ ಎಲ್ಲ ತೋರಿಸಿದ್ದಾರೆ madam.
Okay sir, thank you.
Okay, thank you.
ಹೇಗಿತ್ತು ಹೇಳಿ ಸರ್?
ಚೆನ್ನಾಗಿದೆ.
ಮೂವಿ ಹೇಗಿತ್ತು ಹೇಳಿ ಮೇಡಮ್?
ಸ್ಟೋರಿ ಚೆನ್ನಾಗಿತ್ತು, ನೋಡ್ಬೋದು.
ನಿಮ್ಗೆ ಇಷ್ಟ?
ಮಕ್ಳದು ಮಕ್ಳಿಗೋಸ್ಕರ ಎಲ್ಲ ಮಾಡ್ತಿದ್ದಾರೆ, ಹಂಗಾಗಿ ಚೆನ್ನಾಗಿತ್ತು. ಆ, ದುರಂತರಗಳು ಏನಾದರೂ ಆಗ್ತಾ ಇದ್ರೆ ಅದೆಲ್ಲ ಕ- ಈ ಥರ ತಡೆಗಟ್ಟಕ್ಕಾಗಿ ಬರ್ತಾರೆ ಅಂತ ಚೆನ್ನಾಗಿತ್ತು. ಒಟ್ನಲ್ಲಿ ಎಲ್ಲ ಇಷ್ಟ ಆಯಿತು.
ಚಿನ್ನ, ಮೂವಿ ನೋಡಿದ್ರಾ? ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ?
ಸ್ವಲ್ಪ
ಇದೆ ಮೇಡಮ್.
ಸರ್, ಹೆಂಗೆ?
ಹಳ್ಳಿ ಮೂವಿ ಸೂಪರ್ ಸ್ಕೂಲ್.
ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ಒಳ್ಳೆ ಕಾನ್ಸೆಪ್ಟ್ ಇದೆ. ಎಲ್ಲ ಹೊಸ ಹೊಸಬ್ರಿದ್ದಾರೆ, ಎಲ್ಲ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಕನ್ನಡ ಇಂಡಸ್ಟ್ರಿಗೆ ಈ ಥರ ಮೂವೀಸ್ ಬರಬೇಕು. ಸೊ ಎಲ್ಲ ಒಳ್ಳೆ ಆಕ್ಟರ್ಸು, ಸಣ್ಣ ಮಕ್ಕಳು ಇದ್ದಾರೆ, ದೊಡ್ಡವರಿದ್ದಾರೆ, ಮೇನ್ ಆಕ್ಟರ್ಸು ಇದ್ದಾರೆ. ಅವರೆಲ್ಲ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಅವರಿಗೆಲ್ಲ ಪ್ರೋತ್ಸಾಹ ಮಾಡೋಣ. ಇದೇ ಥರ ಮೂವೀಸ್ ತೆಗಿಬೇಕು. ಎಜುಕೇಷನ್ ಬಗ್ಗೆ ಇದೆ. ಸೊ ಈ ಥರ ಮೂವೀಸ್ನ ಬೆಳೆಸ್ಬೇಕು. ದೊಡ್ಡ ದೊಡ್ಡ ಫಿಲಮ್ ಅಲ್ಲ, ಈ ಥರ ಮೂವೀಸು ಬರ್ತವೆ. ಈ ಥರ ಮೂವೀಸ್ನ ನೋಡಬೇಕು, ಬೆಳೆಸ್ಬೇಕಂತ ನಾನು ಕೇಳ್ಕೊತೀನಿ. ಸೊ ಕನ್ನಡ ಇಂಡಸ್ಟ್ರಿಗೆ ಒಳ್ಳೇದಾಗಲಿ. ಇಂಥ ಮೂವೀಸ್ ಬಂದರೆ ಎಲ್ಲ ಚೆನ್ನಾಗಿ ಬೆಳೆಯುತ್ತೆ.
ಹೇಗಿತ್ತು ಹೇಳಿ? ಮೂವಿ ಹೇಗಿತ್ತು? ನೀವು ನೋಡಿದ್ರಲ್ಲ, ಚೆನ್ನಾಗಿತ್ತಾ? ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಮೇಡಮ್ ಅವ್ರ, ಮೂವಿ ಹೇಗಿತ್ತು?
ಹೇಗಿದೆ?
ಆ, ಒಂದು ಒಳ್ಳೆ ಮೂವಿ, ಒಂದು ಒಳ್ಳೆ ಮೆಸೇಜು. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತೆಷ್ಟು ಜನ ಆ, ವಿದ್ಯೆ ಅದೇ ಅಂದರೆ ಹೇಳ್ಕೊಳ್ಳಲ್ಲ, ನಾನು ಓದಕ್ಕೆ ಬರಲ್ಲ ಇದು ಅಂತ ಹೇಳಿ. ಅದು ಅವತ್ತಿಗೂ ಇದೆ, ಇವತ್ತಿಗೂ ಇದೆ. ಈ ಥರ ಒಂದೆಲ್ಲೋ ಒಂದ್ಸರಿ ಬಂದಾಗ ಒಂದ್ಸರಿ ಎಚ್ಚರ ಪಡಿಸ್ದಂಗೆ ತುಂಬ ತಿಳ್ಕೊಳ್ಳುವಂಥ ವಿಷಯ ಇದೆ. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ನೋಡಿದ್ರೆ ಮತ್ತೊಂದು ಸಿನಿಮಾ ಮಾಡೋದಕ್ಕೆ ಇಂಥವ್ರಿಗೂ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಚೆನ್ನಾಗಿರೋದ್ರಿಂದ ದಯವಿಟ್ಟು ಒಂದ್ಸರಿ ಥಿಯೇಟ್ರಿಗೆ ಬಂದು ನೋಡಿ ಅಂತ ನಿಮ್ಮಲ್ಲಿ ಕಲಾವಿದ ಕೇಳ್ಕೊತೀನಿ. ನಾನು ಮಾಡಿದ್ದೀನಿ, ನಾನು ನೋಡಿ ತುಂಬ ಎಂಜಾಯ್ ಮಾಡಿದೆ. Thank you, thank you very much ಎಲ್ರಿಗೂ.
ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್.
ಬನ್ನಿ ಬನ್ನಿ ಹೊರಗೆ.
ಕಂಟೆಂಟು ತುಂಬ ಚೆನ್ನಾಗಿದೆ, ಸ್ವಲ್ಪ lengthy
ವೀಕ್ಷಕರು ನೋಡಿದ್ದಾರೆ. ನೋಡಿರೋರು ಅದ್ರ ಬಗ್ಗೆ ಏನು ಎತ್ತ ಅಂತ ಅಭಿಪ್ರಾಯಗಳು ಹೇಳ್ತಾರೆ.
ಪರವಾಗಿಲ್ಲ.
ನಾವು ಪ್ರೊಡ್ಯೂಸ್ ಅದೇನು ಹೇಳ್ತಾರೆ, ಒಳ್ಳೆ ಮೆಸೇಜ್ ಇದೆ.
ಒಳ್ಳೆ message ಕೊಟ್ಟಿದ್ದಾರೆ.
ಸೊ ನೋಡ್ಬೋದು ಅದ್ರ ಬಗ್ಗೆ.
ನೋಡ್ಕೊಂಡು ಇದು ಮಾಡಬೇಕು. ಬಟ್ ಅದೇ ಕಂಟೆಂಟ್ ಎಲ್ಲ ಚೆನ್ನಾಗಿದೆ, ಲೆಂಗ್ತ್ ಸ್ವಲ್ಪ ಜಾಸ್ತಿ ಆಯಿತು. ಕೆಲವು ಕಡೆ ಎಲ್ಲ ಲ್ಯಾಗಿಂಗ್ ಇದೆ. ಆದ್ದರಿಂದ ಅದನ್ನು ಸ್ವಲ್ಪ ಟ್ರಿಮ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸಬ್ಜೆಕ್ಟು ಅವ್ರ ಐಡಿಯಾ ಏಮ್ ಚೆನ್ನಾಗಿದೆ, ಅದನ್ನು ಇನ್ನೊಂದು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ಬೋದಾಗಿತ್ತು ಅನಿಸುತ್ತೆ.
ಒಂದು ಕುಟುಂಬ ಕೂತ್ಕೊಂಡು ನೋಡೋಂಥ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಿ ಅಂತ ಕೇಳ್ಬೋದು ಸರ್.
ಒಂದು ಒಳ್ಳೆ ಸಿನಿಮಾ, ತುಂಬ ಒಳ್ಳೆ ಮೆಸೇಜ್ ಇದೆ. ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನು ಮತ್ತು ಎಲ್ಲ ಆರ್ಟಿಸ್ಟು ನೀಟಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಫುಲ್ ನ್ಯಾಚುರಲ್ ಆಗಿ. ಮೆಸೇಜ್ ತುಂಬ ಚೆನ್ನಾಗಿದೆ. ಎಲ್ಲ ಬಂದು ಸಿನಿಮಾ ನೋಡಿ ಥಿಯೇಟ್ರಲ್ಲಿ.
ಚೆನ್ನಾಗಿದೆ ಮೂವಿ.
ಸಿನಿಮಾ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಥಿಯೇಟರ್ ಬಂದು ನೋಡಿ.
ಹಾಂ ಮೇಡಮ್, ಸೂಪರ್ ಚೆನ್ನಾಗಿದೆ. ಕಂಟೆಂಟ್ ಒಂದು ಚೆನ್ನಾಗಿದೆ. ಆ, ಒಳ್ಳೆ ಕ- ಕಲಾವಿದರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಬೆಟರ್ ಮಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ.
ಅಮ್ಮ, ಮೂವಿ ಹೇಗಿತ್ತು?
ನಮಸ್ತೆ. ಇವಾಗಿನ ಜನ್ರೇಷನಲ್ಲಿ ಕೆಲವೊಂದು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಈ ಥರದ್ದೆಲ್ಲ ನಡೀತಾ ಇದೆ. ಬಟ್ ಅದನ್ನು ಕೆಲವು ಯಾರು ಮುಂದೆ ಬರಲ್ಲ ಗುರುತಿಸೋದಕ್ಕೆ. ಯಾರೋ ಒಬ್ಬರು ಬಂದು ಗುರುತಿಸಿ ಇದನ್ನೆಲ್ಲ ಎಲ್ಲರೂ ಹುಡ್ಕೋಕ್ಕಾಗಲ್ಲ ಅಂತ ಒಬ್ಬೊಬ್ಬರನ್ನ ಒಬ್ಬೊಬ್ರು ಬಂದು ಹುಡುಕಿ ಈ ಥರ ಒಂದು ಸಮಾಜಕ್ಕೆ ಒಬ್ಬರು ತೋರಿಸ್ಕೊಡ್ಬೇಕು. ಯಾರೂ ಮುಂದೆ ಬರಲ್ಲ. ನಾವು ಏನು ಮಾಡ್ತಾ ಇದೀವಿ ಅಂತ ಯಾರೂ ಹೇಳಕ್ಕೆ ಹೋಗಲ್ಲ. ಆದರೆ ಯಾರಾದರೂ ಒಬ್ಬರಲ್ಲಿ, ಹತ್ತು ಜನರಲ್ಲಿ ಒಬ್ಬರಾದರೂ ಇದನ್ನು ಗುರುತಿಸಿ ಇವಾಗ ಬೆಳೆಯುವಂಥ ಸ್ಕೂಲ್ಗಳಿಗೆ, ಇವಾಗ ಮಾಡುವಂಥದ್ದಕ್ಕೆಲ್ಲ ಪ್ರತಿಭೆ ಚೆನ್ನಾಗಿರಬೇಕು. ಯಾದರೂ ಇವಾಗಿನ ಆರ್ಟಿಸ್ಟ್ಗಳೆಲ್ಲ ಇವಾಗ ಹೊಸದಾಗಿ ಕಲಿತಾ ಇದ್ದಾರೆ. ಅವ್ರಿಗೆಲ್ಲ ಪ್ರೋತ್ಸಾಹ ಕೊಟ್ಟು ಇನ್ನೂ ಅವ್ರನ್ನ ಮುಂದಕ್ಕೆ ಬೆಳೆಸಬೇಕು ಅನ್ನೋದೇ ಖುಷಿ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ. ತಿಳಿಯುವಂಥವ್ರಿಗೆ ಪರವಾಗಿಲ್ಲ, ಚೆನ್ನಾಗಿದೆ, ನೋಡ್ಕೋಬೇಕು ಅನ್ನೋದು ಅಷ್ಟೇ. Thank you.
ಹಳ್ಳಿಗಳಲ್ಲಿ ಸ್ಕೂಲ್ಲಿ ಹೆಂಗೆ ನಡೀತೆ ಎಲ್ಲ ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಮೇಡಮ್. ನೋಡ್ಬೋದು ಎಲ್ಲರೂ, ತುಂಬ ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋಂಥ ಪಿಕ್ಚರ್ ಬಂದು.
ಸರ್, ಮೂವಿ ಹೇಗಿತ್ತು?
ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡೋಂಥ.
ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ. ಹೆಣ್ಮಕ್ಳಿಗೂ ತುಂಬ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಭಾವನಾತ್ಮಕ ಸಿನಿಮಾ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸ್ಕೂಲ್ ರಾಮಾಯಣ, ರಾಮನ್ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು.
ಮೇಡಮ್, ಮೂವಿ ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಮೇಡಮ್.
ಇಷ್ಟ ಆಯ್ತಾ ನಿಮಗೆ?
ಇಷ್ಟ ಆಯ್ತು.
ಚೆನ್ನಾಗಿದೆ. ಒಳ್ಳೆ ಟೀಮ್ ಇಟ್ಕೊಂಡಿದ್ದಾರೆ. ಮಕ್ಕಳ ಎಜುಕೇಷನ್ ಬಗ್ಗೆ ಹೇಗಿದೆ, ಸ್ಕೂಲ್ಸ್ ಎಲ್ಲ ಹೆಂಗೆ ಈಗ ನಡೀತಾ ಇದೆ, ಅದನ್ನು ಹೊರಗಡೆ ತಂದಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಚೆನ್ನಾಗಿ ಆ್ಯಕ್ಟರ್ಸ್ ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೊಸ ಹೊಸ ಪ್ರತಿಭೆಗಳಿಗೂ ಅವಕಾಶ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಗೌರ್ಮೆಂಟ್ ಸ್ಕೂಲುಗಳು ಏನು, ಯಾವ ಥರ, ಅದರಲ್ಲಿ ಯಾವ ಥರ ಒಳ್ಳೇದಿದೆ, ಕೆಟ್ಟದಿದೆ ಎಲ್ಲನೂ ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಮೂವಿ.
ಪ್ರೆಸೆಂಟ್ ಇರೋ ಸ್ಕೂಲ್ ಸಿಚುವೇಶನ್ಸ್ ಏನಿದೆ ಅದನ್ನ ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಮೆಸೇಜ್ ಕೊಟ್ಟಂಗಿತ್ತು.
ಒಳ್ಳೆ ಮೆಸೇಜ್ ಇರೋ ಮೂವಿ. ಫ್ಯಾಮಿಲಿ ಜೊತೆ ಬಂದು ಚೆನ್ನಾಗಿ
ತುಂಬ ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಫ್ಯಾಮಿಲಿ ನೋಡ್ಬೋದು.
ತುಂಬ ಚೆನ್ನಾಗಿದೆ ಮೂವಿ. ಫ್ಯಾಮಿಲಿ ಬಂದು ನೋಡೋಂಥ ಮೂವಿ. ಬಂದು ಎಲ್ಲರೂ ನೋಡಿ.
ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ. ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
Also very good message.
Good message, very good movie. Good movie, must watch. Good movie.
ಒಳ್ಳೆ ಮೂವಿ, ಚೆನ್ನಾಗಿ ಬಂದಿದೆ. ಆ, ಗುಂಡ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಚೆನ್ನಾಗಿದೆ ಅದು. ಎಲ್ಲರೂ ಬಂದು ಸಿನಿಮಾ ನೋಡಿ, ಆ, ಇವರಿಗೆ ಆ, ಆ, ಸೊ ಇದು ಶೇರ್ ಮಾಡಿ, ಚೆನ್ನಾಗಿದೆ, ಸೂಪರ್.
ನೈಸ್ ಮೂವಿ, ಚೆನ್ನಾಗಿದೆ.
Social message.
ತುಂಬ ಚೆನ್ನಾಗಿದೆ ಸಿನಿಮಾ, ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ನೋಡೋಂಥ ಸಿನಿಮಾ. ವಿದ್ಯಾರ್ಥಿಗಳು ಮತ್ತು ಪೋಷಕರು ಎಲ್ಲ ಪ್ರತಿಯೊಬ್ಬರು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋಂಥದ್ದು ಭಾಳ ಚೆನ್ನಾಗಿದೆ, ಒಳ್ಳೆ ಮೆಸೇಜ್.
ಮೂವಿ ತುಂಬ ಚೆನ್ನಾಗಿದೆ. ಆ, ನಾವೇ ಟೀಮ್ ಕುತ್ಕೊಂಡು ನೋಡಬೇಕಾದ್ರೆ ಫುಲ್ಲು ನಕ್ಕಿದ್ದೀವಿ. ಕಾಮಿಡಿ ಆಗಿರ್ಬೋದು, ಎಲ್ಲ ತುಂಬ ಸೂಪರಾಗಿ ಬಂದಿದೆ. ಆ, ನೀವೆಲ್ಲರೂ ಕೂಡ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲೀಸ್ ಜೊತೆ ಬಂದು ದಯವಿಟ್ಟು ಒಂದ್ಸರಿ ಬಂದು ಮೂವಿ ನೋಡೋಗಿ, ನಿಮಗೆ ಇಷ್ಟ ಆಗುತ್ತೆ. ಸೊಸೈಟಿಗೆ ಒಂದು ಮೆಸೇಜ್ನ ಕೊಡ್ತಿದ್ದಾರೆ ಗೌರ್ಮೆಂಟ್ ಕಡೆಯಿಂದ ಆಗಲಿ ಏನು, ಮತ್ತು ಎಜುಕೇಷನ್ ಸಿಸ್ಟಮ್ ಹೇಗಿದೆ ಅನ್ನೋದಾಗಿರ್ಬೋದು, ಪ್ರತಿಯೊಂದು ರೀತಿಯೂ ಕೊಟ್ಟಿದ್ದಾರೆ. ಮತ್ತು ಈ ಸ್ಕೂಲ್ ಕಾಲೇಜಸ್ಗಳಲ್ಲಿ ಆಗೋದೆಲ್ಲ ಬರೀ ಅಟ್ರಾಕ್ಷನ್ ಅಷ್ಟೇ ಅನ್ನೋ ಒಂದು ಮೆಸೇಜ್ ಕೂಡ ಕೊಟ್ಟಿದ್ದಾರೆ. ಸೊ ನೀವೆಲ್ಲರೂ ಕೂಡ ಮಿಸ್ ಮಾಡ್ತೀರಾ, ಬಂದು ಒಂದ್ಸರಿ ನಮ್ಮ ಮೂವಿನ ನೋಡ್ಕೊಂಡು ಹೋಗಿ ಅಂತ. Thank you so much.
All the best.
Thank you.
ತುಂಬ ಮೆಮೊರೀಸ್ ಇದೆ, ಯಾಕಂದ್ರೆ ನೋಡ್ತಾ ನೋಡ್ತಾನೆ ಇದು ತುಂಬ ಅಳುನೂ ಇದೆ, ಯಾಕಂದ್ರೆ ನಗುನೂ ಇದೆ. ಹಾಗೆ ಈಗಿನ ಗೌರ್ಮೆಂಟ್ ಸ್ಕೂಲ್ ಏನು ನಡೀತಾ ಇದೆ ಅನ್ನೋದು ನಮ್ಮ ಮೂವಿಲಿ ತೋರಿಸಿದೀವಿ. ಎಲ್ಲರೂ ಬನ್ನಿ, ಇಡೀ ಕರ್ನಾಟಕದ ಜನತೆ ಬಂದು ನಮ್ಮ ಮೂವಿನ ನೋಡಬೇಕು, ಆಶೀರ್ವಾದ ಮಾಡಬೇಕು. ಇಲ್ಲಾಗ್ಲಿಲ್ಲ ಅಂದ್ರೂ ನಿಯರ್ ಬೈ ಮಾಲ್ಸ್ ಇದೆ, ಎಲ್ಲರೂ ಬನ್ನಿ. ಧನ್ಯವಾದ.
ಮೂವಿ ತುಂಬ ಚೆನ್ನಾಗಿದೆ. ಆದರೆ ಕನ್ನಡ ಮೂವಿನ ಇನ್ನೂ ಸಪೋರ್ಟ್ ಮಾಡಬೇಕು. ಈ ಮೂವಿನ ಎಲ್ಲ ಬಂದೆಲ್ಲ ನೋಡಿ ಇನ್ನೂ ಸಪೋರ್ಟ್ ಮಾಡಬೇಕಂತ.
ಎಲ್ಲರೂ ಬಂದು ಥಿಯೇಟ್ರ್ ನೋಡಿ, ತುಂಬ ಚೆನ್ನಾಗಿದೆ ಮೂವಿ. ನಾನು ಆ್ಯಕ್ಟ್ ಮಾಡಿ ಗುಂಡ ಅಂತ ಚೆನ್ನಾಗಿದೆ. ಎಲ್ಲರೂ ನಕ್ಕಿದ್ದಾರೆ, ಚೆನ್ನಾಗಿ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರ್ ನೋಡಿ ಅಂತ ಕೇಳ್ಕೊತೀನಿ.
ಮೂವಿ ಚೆನ್ನಾಗೈತೆ, ಕಾಮಿಡಿ ಆಗೈತೆ. ಇನ್ನು ಎಜುಕೇಷನ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದು ಚೆನ್ನಾಗೈತೆ, ಸೂಪರ್ ಆಗಿದೆ.
ಮೂವಿ ಚೆನ್ನಾಗಿದೆ. ಇದರಲ್ಲಿ ನಾನು ಪಾತ್ರ ಮಾಡಿದ್ದೀನಿ, ಅಪೂರ್ವ ಅಕ್ಕನ ಸಿಸ್ಟರ್ ಕ್ಯಾರೆಕ್ಟರು. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇದು ಆ್ಯಕ್ಚುಲಿ ಫೋರ್ ಇಯರ್ಸ್ ಬ್ಯಾಕ್ ನಾನು ಇನ್ನೂ ಅವಾಗ ಮೂವಿಗೆ ಎಂಟ್ರಿ ಕೊಟ್ಟಿದ್ದೆ. ಸೊ ನಾನು ಸೀರಿಯಲಲ್ಲಿನೂ ಮಾಡ್ತಿದ್ದೀನಿ, ಸಿನಿಮಾನೂ ಮಾಡ್ತೀನಿ. ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಆ, ಚಿಕ್ಕ ಮಕ್ಕಳು ಅವಾಗ ಇನ್ನೂ ಚಿಕ್ಕವರಿದ್ರು, ಇವಾಗ ದೊಡ್ಡವರಾಗ್ಬಿಟ್ರು. ಫೋರ್ ಇಯರ್ಸ್ ಆಯಿತು ಅದು ರಿಲೀಸ್ ಆಗಿ. ಸೊ ಇವನು ಕೌಶಿಕ್ ಇರ್ಬೋದು, ದೀಕ್ಷಿತ್ ಇರ್ಬೋದು, ಆಮೇಲೆ ಸುಪ್ರೀತಾ ಇರ್ಬೋದು, ಎಲ್ಲರೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಮಧ್ಯದಲ್ಲಿ ತುಂಬ ಫನಿ ಫನಿ ಆಗಿ ಇತ್ತು, ಇಷ್ಟ ಆಯಿತು. ಎಲ್ಲರೂ ಮೂವಿ ನೋಡಿ ಕನ್ನಡ ಮೂವಿಗಳನ್ನ ಬೆಳೆಸಿ ಅಂತ ಕೇಳ್ತೀನಿ. Thank you.
Movie ನೋಡಿ ಕೆಳಗಿದೆ.
ಮಾಡಿದ್ದಾರೆ ಮೇಡಮ್.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ನೋಡ್ಬೇಕು.
ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ, ಕಾಮಿಡಿ ಆಗಿದೆ, ಇಷ್ಟ ಆಯ್ತು, ಸಂತೋಷ.
ಸರ್, ಮೂವಿ ಹೇಗಿತ್ತು?
ತುಂಬ ಚೆನ್ನಾಗಿ ಮಾಡವ್ರೆ. ಪ್ರೊಡ್ಯೂಸರ್ ಪಾಪ ಹೇಳಬೇಕು ಅಂದರೆ ಅವರು ಎಲ್ಲ ಚಿಕ್ಕ ಚಿಕ್ಕ ಹುಡುಗರನ್ನ ಹಾಕೊಂಡು ಮಾಡಿರೋದ್ರಿಂದ ಕನ್ನಡ ಸಿನಿಮಾ ಎಷ್ಟು ಚೆನ್ನಾಗಿ ಮಾಡವ್ರೆ ಅಂದರೆ ಚಿಕ್ಕ ಹುಡುಗರನ್ನ ಹಾಕೊಂಡು ತುಂಬ ಚೆನ್ನಾಗಿದೆ. ಏನು ಮೋಸ ಇಲ್ಲ. ಹುಡುಗರ್ನ ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸವ್ರೆ. ಕೌಶಿಕ್ ಚೆನ್ನಾಗಿ ಮಾಡವ್ನೆ, ತಿರ್ಗಾ ಸುಪ್ರೀತಾನು ಚೆನ್ನಾಗಿ ಮಾಡಿದ್ದಾಳೆ. ಹುಡುಗರೆಲ್ಲ ಚೆನ್ನಾಗಿ ಮಾಡವ್ರೆ. All the best.
Movie ತುಂಬಾ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ.
ಸರ್, ಮೂವಿ ಹೇಗಿತ್ತು ಹೇಳಿ.
ಮೂವಿ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಸಿನಿಮಾ ಚೆನ್ನಾಗಿದೆ. ನನ್ನ ಫ್ರೆಂಡು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಎಲ್ಲ ಕಲಾವಿದರು ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಬಂದು ಈ ಒಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಬೇಕು, ಎಲ್ಲರೂ ಬಂದು ಸಿನಿಮಾ ನೋಡಬೇಕು ಅಂತ.
ಏನು ಇಷ್ಟ ಆಯ್ತು ಸರ್ ಸ್ಪೆಷಲ್ ಆಗಿ? ಏನು ಇಷ್ಟ ಆಯ್ತು?
ಸ್ಪೆಷಲಾಗಿ ಅಂತಂದರೆ ಒಂದು ಒಳ್ಳೆ ಕಂಟೆಂಟ್ ಇದೆ, ಒಂದು ಒಳ್ಳೆ ಮೆಸೇಜ್ ಇದೆ. ಇದನ್ನ ಎಲ್ಲರೂ ಬಂದು ನೋಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು. ಒಂದು ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಮೆಸೇಜ್ ಇದೆ. ಜನಗಳಿಗೆ ಏನು ಬೇಕೋ ಅದನ್ನು ಕರೆಕ್ಟ್ ಮಾಡಿದ್ದಾರೆ. ಸಿನಿಮಾ ಸಿನಿಮಾ ಚೆನ್ನಾಗಿದೆ.
ಸರಿ.
ಸರ್, ಎಲ್ಲರೂ ಸರ್ ಎಲ್ಲರೂ ಒಂದು ಒಳ್ಳೆ ಸಿನಿಮಾ ಬಂದಿದೆ, ಒಂದು ಒಳ್ಳೆ ಕಂಟೆಂಟ್ ಇದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ದಯವಿಟ್ಟು ನಮಗೆ ಎಲ್ಲರಿಗೂ, ಎಂಟೈರ್ ಟೀಮ್ಗೆ, ಎಂಟೈರ್ ಟೆಕ್ನಿಷಿಯನ್ಸ್ಗೆ ಎಲ್ಲರಿಗೂ ಆಶೀರ್ವಾದ ಮಾಡಿ ಅಷ್ಟೇ. Thank you.
Sir ಹೇಳಿ, ಸರ್ ಹೇಳಿ.
ಬನ್ನಿ, ಮಾತಾಡಿ.
ನಮಸ್ಕಾರ ಸ್ನೇಹಿತರೆ, ಆ, ಸ್ಕೂಲ್ ರಾಮಾಯಣ ಚಿತ್ರ ತುಂಬ ಅದ್ಭುತವಾಗಿದೆ. ಸ್ಕೂಲಲ್ಲಿ ನಡೆಯುವಂಥ ಒಂದು ಆ, ಘಟನೆಗಳು, ಸತ್ಯಗಳು ಮತ್ತು ಲವ್ ಸ್ಟೋರಿ ಕೂಡ ಇಟ್ಟಿದ್ದಾರೆ. ಹಾಸ್ಯಮಯ ಚಿತ್ರ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಸ್ಕೂಲ್ ರಾಮಾಯಣ ಪಿಕ್ಚರು ತುಂಬ ಚೆನ್ನಾಗಿ ಬಂದಿದೆ. ಎಲ್ಲೂ ಒಂದು ನಿಮಿಷನೂ ಬೋರ್ ಆಗಲಿಲ್ಲ ನಿಜವಾಗ್ಲೂ. ಎಲ್ಲರೂ ಕಲಾವಿದರು ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
ಎಲ್ಲರಿಗೂ ನಮಸ್ಕಾರ. ಸ್ಕೂಲ್ ರಾಮಾಯಣ ಫಿಲಮ್ ಚೆನ್ನಾಗಿದೆ. ತ್ರೀ ಅವರ್ಸು ನಾವೆಲ್ಲ ನೋಡಿದೀವಿ ಅಂದರೆ ಚೆನ್ನಾಗಿದೆ ಅಂತಲೇ ಅರ್ಥ. ಎಲ್ಲೂ ನಮಗೇನು ಬೋರ್ ಆಗಲಿಲ್ಲ. ಮಕ್ಕಳೆಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಳ್ಳೆ ಮೂವಿ, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದ್ಬಿಟ್ಟು ಫಿಲಮ್ ನೋಡಬೇಕಾಗಿ ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ. Thank you very much.
ಎಷ್ಟಾಗಿದೆ, ತುಂಬ ಚೆನ್ನಾಗಿದೆ. ಸೆವೆಂಟಿ ಪರ್ಸೆಂಟ್ ಕಾಮಿಡಿನೇ ಇದೆ, ಸಕ್ಕತ್ತೈತೆ, ಬಂದು ನೋಡಿ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಫಿಲಮು. ಕಾಮಿಡಿ ಇದೆ. ಈ ಅಲ್ಲೇ ಎಲ್ಲ ಏಜ್ನವರು ನೋಡ್ಬೋದು, ಎಲ್ಲೂ ಬೋರ್ ಹೊಡೆಯಲ್ಲ ಫಿಲಮು. ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಚೆನ್ನಾಗಿದೆ ಚೆನ್ನಾಗಿದೆ.
ಮೂವಿ
ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು, ತುಂಬ ಚೆನ್ನಾಗಿದೆ.
ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ಮೂವಿಯಲ್ಲಿ ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ತುಂಬ ಕಾಮಿಡಿನೂ ಇದೆ, ತುಂಬ ಮೀನಿಂಗ್ಫುಲ್ ಆಗಿದೆ ಮೂವಿ, ನೋಡ್ಬೋದು ಎಲ್ಲರೂ.
ಬಾ ರಮೇಶ್, ಮೂವಿ ಹೇಗಿತ್ತು?
ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.